ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅನುರಾಧ ಸಾಹಿತ್ಯನ ಹತ್ರ, ನನಗೆ ಗೊತ್ತಮ್ಮ ನಿನ್ನ ಮನಸ್ಸಲ್ಲಿ ಕರ್ಣನ ಬಗ್ಗೆ ತುಂಬ ಕೋಪ ಇದೆ ಅಂತ, ಆದರೆ ನನ್ನ ಮಾತು ನಂಬು ಸಾಹಿತ್ಯ, ಇದೆಲ್ಲ ಆಗಿದ್ದು ಒಳ್ಳೆಯದಕ್ಕೆ. ನಾನು ಕರ್ಣನ ಪರವಾಗಿ ಮಾತಾಡ್ತಿದ್ದೀನಿ ಅಂತ ನಿನಗೆ ಅನ್ನಿಸ್ಬೋದು, ಆದರೆ ಅದು ಹಾಗಲ್ಲಮ್ಮ. ಕರ್ಣ ನಿನ್ನ ಪ್ರೀತಿಸ್ತಿದ್ದಾನೆ ಅಂತ ಗೊತ್ತಾದ ತಕ್ಷಣ ಅದನ್ನು ವಿರೋಧ ಮಾಡಿದ್ದು ನಾನೇ. ಆಮೇಲೆ ನನಗೆ ಗೊತ್ತಾಗಿದ್ದು ನೀನು ಕರ್ಣ ಮದುವೆ ಆಗೋದು ದೈವ ಇಚ್ಛೆ ಅಂತ. ನೋಡು, ಕರ್ಣನ ಬದುಕಲ್ಲಿ ಬೆಳಕನ್ನು ನೀನು ತರಬೇಕಮ್ಮ. ಅವನ ಬಗ್ಗೆ ಸುಮ್ಮನೆ ಕೋಪ ಮಾಡ್ಕೋಬೇಡ, ಅವನ ಮನಸ್ಸನ್ನು ನೋಯಿಸಬೇಡ ಸಾಹಿತ್ಯ. ಅವನು ನಿನ್ನ ತುಂಬ ಪ್ರೀತಿ ಮಾಡ್ತಾನೆ, ತಾನಾಗೆ ಬಂದಿರೋ ಪ್ರೀತಿನ ನಾನು ಯಾವತ್ತೂ ತಿರಸ್ಕಾರ ಮಾಡಬಾರ್ದಮ್ಮ ಅಂತಾರೆ. ಹಾಗಾದರೆ ನನ್ನ ಬದುಕಿಗೆ ನನ್ನ ಇಷ್ಟಗಳಿಗೆ ಯಾವ ಬೆಲೆನೂ ಇಲ್ವಾ ಮೇಡಮ್ ಅಂತಾಳೆ ಸಾಹಿತ್ಯ. ಈಚೆ ಆಯಿ ಕಾರಲ್ಲಿ ಬರ್ತಾ ಬರ್ಗೆಟ್ಟವಳು ಸಾಹಿತ್ಯ ಕಂಡು ಕಂಡಿದ್ದನ್ನೆಲ್ಲ ಕದ್ದು ತವ್ರ ಮನೆಗೆ ಸಾಗಿಸೋ ಪ್ರಯತ್ನ ಮಾಡ್ತಿದ್ದಾಳೆ ಅನಿಸುತ್ತೆ. ಅವ್ರಿಗೆಲ್ಲ ಚಳಿ ಜ್ವರ ಬಿಡಿಸ್ತೀನಿ, ಕರ್ಣ ಬರಲಿ, ಅವನಿಗೂ ಚಳಿ ಜ್ವರ ಕಾದಿದೆ. ಕಾರ್ ಯಾಕೋ ನಿಲ್ಲಿಸಿದೆ ಅಂತ ಡ್ರೈವರ್ಗೆ ಬೈತಾರೆ. ಮುಂದೆ ರೋಡ್ ಕೆಲಸ ನಡೀತಿದೆ, ಮುಂದೆ ಹೋಗೋ ಹಾಗಿಲ್ಲ ಅಂತಾನೆ ಡ್ರೈವರ್. ನಾನು ನಡ್ಕೊಂಡೇ ಹೋಗ್ತೀನಿ, ನೀನು ಸುತ್ತಾಡ್ಕೊಂಡು ಬಾ ಅಂತ ಆಯಿ ಹೋಗ್ತಾರೆ. ಸರಿ ಅಂತ ಡ್ರೈವರ್ ಹೋಗ್ತಾನೆ. ಅವರ ಅಪ್ಪನೇ ಸಂಪಾದನೆ ಮಾಡಿ ತಂದು ಕೊಟ್ಟಿರೋ ಥರ ನನ್ನ ನೆಕ್ಲೆಸನ್ನೇ ಕದ್ದು ಫೋಟೋಗೆ ಫೋಸ್ ಕೊಡ್ತಿದ್ಯಾ, ಇವತ್ತು ಎಲ್ರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತಾರೆ ಆಯಿ. ಈಚೆ ಅನುರಾಧ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಸಾಹಿತ್ಯ ಅಂತಾರೆ. ಮತ್ತಿನ್ನೇನು ಮೇಡಮ್, ಕರ್ಣ ಅವರು ನನ್ನ ಕುತ್ತಿಗೆಗೆ ತಾಳಿ ಕಟ್ಟುವಾಗ ನನ್ನ ಅಭಿಪ್ರಾಯ ಕೇಳಬೇಕು ಅಂತ ಅವರಿಗೆ ಅನಿಸಿರಲಿಲ್ಲ, ಹಾಗಿದ್ಮೇಲೆ ನನ್ನ ಅಭಿಪ್ರಾಯಗಳಿಗೆ ಬೆಲೆ ಇಲ್ಲ ಅಂತ ಅರ್ಥ ಅಲ್ವಾ ಅಂತಾಳೆ ಸಾಹಿತ್ಯ. ಯಾವತ್ತೂ ಸತ್ಯಕ್ಕೆ ಒಂದೇ ಮುಖ ಇರಲ್ಲ. ಕರ್ಣ ನಿನ್ನ ಕೇಳದೆ ತಾಳಿ ಕಟ್ಟಿರೋದು ಎಷ್ಟು ಸತ್ಯನೋ ಅದ್ರ ಹಿಂದಿರೋ ಹಲವಾರು ಕಾರಣಗಳಿವೆ ಅಮ್ಮ. ಕರ್ಣ ಯಾವತ್ತಾದರೂ ನಿನ್ನ ಮೇಲೆ ಕೋಪಿಸ್ಕೊಂಡಿಲ್ಲ. ಕರ್ಣ ಎಂಥವನು ಅಂತ ನಿನಗೊತ್ತು, ಅದನ್ನ ನಿನಗೆ ಹೇಳಬೇಕಾಗಿಲ್ಲ. ಅವನು ನಿನಗೆ ಕೆಟ್ಟದ್ದು ಮಾಡಬೇಕು ಅಂತ ಮಾಡಿದ್ದಲ್ಲ ಅಂತಾರೆ ಅನುರಾಧ. ಆದರೆ ಇವತ್ತು ನೋವು ಅನುಭವಿಸ್ತಿರೋದು ನಾನೇ ಅಲ್ವಾ ಮೇಡಮ್ ಅಂತಾಳೆ ಸಾಹಿತ್ಯ. ಹಾಗೆ ಯಾಕೆ ಅನ್ಕೋತೀಯ? ಒಂದು ವೇಳೆ ನೀನು ರಿಷಿನ ಮದುವೆ ಆಗಿದ್ದಿದ್ರೆ ಜೀವನದಲ್ಲಿ ನೀನು ಸುಖವಾಗಿರ್ತಿದ್ಯಾ? ಆ ಮನೆಗೆ ನಿನ್ನ ಅಗತ್ಯ ಇದೆಯಮ್ಮ? ಎಲ್ಲನೂ ಬಿಡಿಸಿ ಹೇಳೋಕ್ಕಾಗಲ್ಲ. ಕರ್ಣನ ಬದುಕಿಗೆ ನಿನ್ನ ಅವಶ್ಯಕತೆ ಇದೆ. ನೀನು ಯಾವತ್ತೂ ಕೇಳ್ತಿದ್ಯಲ್ಲ ನಾನು ಯಾಕೆ ಆ ಮನೆಗೆ ಹೋಗಲ್ಲ ಅಂತ. ಸಾಹಿತ್ಯ, ಈಗ ನನ್ನ ಬದುಕು ನಿನ್ನ ಜವಾಬ್ದಾರಿಯಾಗಿದೆಯಮ್ಮ. ನಿನ್ನ ಕೋಪನ ಮರೆತು ಅಲ್ಲಿ ನಿನ್ನ ಹೊಸ ಬದುಕನ್ನು ಕಟ್ಕೋ ಅಮ್ಮ ಅಂತಾರೆ ಅನುರಾಧ. ಈ ಆಯಿ ಇನ್ನೊಂದು ಮುಖನ ಯಾರು ನೋಡಿದ್ರೆ ಸಾಯೋವರೆಗೂ ನೆನ್ಪಿಟ್ಕೊಳ್ಬೇಕು. ಕಳ್ತನ ಮಾಡ್ತೀರಾ ಅಂತ ಬಂದು ಸಾಹಿತ್ಯ ಅನುರಾಧ ಮಾತಾಡ್ತಿರೋದನ್ನು ನೋಡಿ, ಅಯ್ಯೋ ಅನು ಅಲ್ವಾ, ಹೌದು ಅನುನೇ ಅಂತಾರೆ ಆಯಿ. ಈಚೆ ಸ್ವರೂಪ್ ಬಾವ ನಿಂದೇ ಸ್ಟೈಲ್ನಲ್ಲಿ ಎಲ್ಲರ ಬಾಯಿ ಮುಚ್ಚಿಸ್ಬಿಟ್ಟೆ ಅಂತಾನೆ. ಬಾಯಿನ ತಿರುಗಿಸಿದ್ದು ಅಂತಾನೆ ಕರ್ಣ. ಹೌದಪ್ಪ ಕರ್ಣ, ನಿನಗೆ ಎಷ್ಟು thanks ಹೇಳಿದರೂ ಸಾಲದು. ನೀನು ಈ ಶಾಸ್ತ್ರ ಮಾಡಿ ನಾಲ್ಕು ಜನ ಒಳ್ಳೆ ಮಾತಾಡೋ ಹಾಗೆ ಮಾಡಿದೆ. ಈಗ ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಬಂತು. ಇನ್ಮೇಲೆ ಅವಳು ಸಂತೋಷವಾಗಿರ್ತಾರೆ ಅಂತಾರೆ ತಾತ. ಎಲ್ಲ ಸರಿ ಹೋಗುತ್ತೆ ತಾತ, ಸ್ವಲ್ಪ ಟೈಮ್ ಬೇಕು ಅಂತಾನೆ ಕರ್ಣ. ಸಾಹಿತ್ಯನ ಮದುವೆಯಾಗಿ ಅವಳು ಬಾಳನ್ನ ಹಾಳು ಮಾಡಿದ್ದವನ್ನ ಹೊಗಳ್ತಿದ್ಯಾ ಕ್ಯಾಪ್ಟನ್ ನೀವು? ರಿಷಿ ಜೊತೆ ಮದುವೆ ಆಗದಿದ್ದರೆ ಅವಳು ಜೀವಂತವಾಗಿರ್ತಿದ್ಲು. ಇವನ್ನ ಮದುವೆ ಆಗಿದ್ದಕ್ಕೆ ಸಾವು ಅವಳ ಬೆನ್ನಿಗೆ ಬಿದ್ದಿದೆ ಅಂತಾರೆ ವೆಂಕಟೇಶ್. ಒಳ್ಳೆ ಟೈಮಲ್ಲಿ ಕೆಟ್ಟ ಮಾತನ್ನು ಯಾಕೆ ಆಡ್ತಿದ್ಯಾ ಅಂತಾರೆ ತಾತ. ಅದ್ಯಾರೋ ಬ್ಲ್ಯಾಕ್ ರೋಸ್ ಅಂತೆ, ಅವನಿಗೆ ಇವನ್ನ ಕಂಡ್ರೆ ಆಗಲ್ವಂತೆ. ಇವನ ಮೇಲೆ ಸೇಡು ತೀರ್ಸ್ಕೋಬೇಕೆ ಆ ಬ್ಲ್ಯಾಕ್ ರೋಸು ಸಾಹಿತ್ಯ ಬೆನ್ನ ಹಿಂದೆ ಬಿದ್ದಿದ್ದಾನೆ. ಹಿಂದೆ ಒಂದು ಸಲ ಸಾಹಿತ್ಯನ ಕಿಡ್ನಾಪ್ ಮಾಡಿದವನು ಅವನೇ. ಇವನ ಜೊತೆ ಇರೋರೆಲ್ಲ ಆ ಜೀವನ ಎಡಗೈಲಿ ಹಿಡ್ಕೊಂಡೇ ಬದುಕಬೇಕು. ನಮ್ಮ ಸಾಹಿತ್ಯಂಗೆ ಯಾವ ಗಳಿಗೆಲಿ ಏನಾಗುತ್ತೋ ಅಂತಾರೆ ವೆಂಕಟೇಶ್. ಏನೂ ಆಗಲ್ಲ, ಅವಳ ಕೂದಲು ಸೋಕೋಕ್ಕೂ ನಾನು ಬಿಡಲ್ಲ. ಬ್ಲ್ಯಾಕ್ ರೋಸ್ ಯಾವುದೇ ಗುಹೆಯಲ್ಲಿ ಬಚ್ಚಿಟ್ಕೊಂಡಿರಲಿ, ಹುಡುಕಿ ತೆಗಿತೀನಿ. ಇಷ್ಟು ದಿನ ಅವನು ನಮಗೆ ಕೊಟ್ಟಿರೋ ತೊಂದರೆಗೆ ಬಡ್ಡಿ ಚಕ್ರ ಬಡ್ಡಿ ಸೇರಿಸ್ಕೊಡ್ತೀನಿ ಅಂತಾನೆ ಕರ್ಣ. ಈಚೆ ಅನುರಾಧ, ನಾನು ಹೇಳಿದ್ದನ್ನು ಮನಸ್ಸಲ್ಲಿಟ್ಕೋ ಸಾಹಿತ್ಯ, ನಾನು ಹೇಳ್ದಂಗೆ ಮಾಡು ಅಂತಾರೆ. ಮೇಡಮ್, ನೀವೇ ನನ್ನ ಆ ಮನೆಗೆ ಕಳಿಸಿದ್ದು, ಆದರೆ ನೀವೇ ಹಿಂದೆ ನಿಂತಿದ್ದೀರಾ. ಸರಿ ಮೇಡಮ್, ನೀವು ಹೇಳ್ದಂಗೆ ಎಲ್ಲನೂ ಮಾಡ್ತೀನಿ, ನೀವು ನನ್ನ ಜೊತೆ ಆ ಮನೆಗೆ ಬನ್ನಿ ಅಂತಾಳೆ ಸಾಹಿತ್ಯ. ನಾನು ಆ ಮನೆಗೆ ಬರೋಕ್ಕಾಗಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತು, ಆದರೆ ಆ ಮನೆ ಒಳಗೆ ನಾನು ಬರೋ ಹಾಗೆ ಮಾಡೋದು ನಿನ್ನ ಕೈನಲ್ಲಿದೆಯಮ್ಮ. ಅಲ್ಲಿ ಇರೋರು ಅಡೆತಡೆನ ನಿವಾರಿಸಿ ನಾನು ಆ ಮನೆ ಒಳಗೆ ಬರೋ ಹಾಗೆ ಮಾಡ್ತೀಯ ಅಂತ ನನಗೆ ನಂಬಿಕೆ ಇದೆ ಸಾಹಿತ್ಯ ಅಂತಾರೆ ಅನುರಾಧ. ಅಯ್ಯೋ ಪಾಂಡುರಂಗ, ಈ ಕಾರಣಕ್ಕೆ ಸಾಹಿತ್ಯನ ನಮ್ಮನೆಗೆ ಸೊಸೆಯಾಗಿ ಕಳಿಸಿರೋದು ಅಂತಾಳೆ ಆಯಿ. ನಾನು ಆ ಮನೆಗೆ ಬರೋಕ್ಕೆ ಎಷ್ಟು ಕಾಯ್ತಿದ್ದೀನಿ ಗೊತ್ತಾ, ಬರೋ ಹಾಗೆ ಮಾಡೋದು ನಿನ್ನ ಹೊಣೆ. ಸರಿ ಅಮ್ಮ, ನಾನು ಹೊರಡ್ತೀನಿ, ದೇವರು ಒಳ್ಳೇದು ಮಾಡಲಿ ಅಂತ ಅನುರಾಧ ಹೋಗ್ತಾರೆ. ಈಚೆ ಆಯಿ ವಾಪಸ್ ಬರ್ತಾರೆ. ಆಗ ಡ್ರೈವರ್, ಇಷ್ಟು ಬೇಗ ನೆಕ್ಲೆಸ್ ಕೊಟ್ರಾ ಅಂತಾನೆ. ನೆಕ್ಲೆಸ್ ಮನೆ ಹಾಳಾಯಿತು, ನಮ್ಮ ಮನೆ ಬುಡಕ್ಕೆ ಬೆಂಕಿ ಬಿದ್ದಿದೆ, ನಡೆಯೋ ಮನೆಗೆ ಅಂತಾಳೆ. ಸರಿ ಬನ್ನಿ ಕೂತ್ಕೊಳ್ಳಿ ಅಂತಾನೆ ಡ್ರೈವರ್. ಈಚೆ ಕರ್ಣನಪ್ಪ, ಡಾಕ್ಟರ್ ನೀವು ಹೇಳ್ತಿರೋದು ನಿಜಾನ? ಯಾವಾಗ ಡಾಕ್ಟರ್ ನೀವು ಹೇಳ್ತಿರೋದು ಕೇಳಿ ಖುಷಿ ಆಗ್ತಿದೆ, ನಾವು ಈಗಲೇ ಬರ್ತೀವಿ ಅಂತ ಕಾಲ್ ಕಟ್ ಮಾಡ್ತಾರೆ. ರೀ ಏನಾಯಿತು, ಹಾಸ್ಪಿಟಲ್ನಿಂದ ಕಾಲ್ ಮಾಡಿದ್ರಾ ಅಂತಾರೆ ಅರುಂಧತಿ. ಹೌದು ಅರುಂಧತಿ, ಪಾಪಮ್ಮಂಗೆ ಪ್ರಜ್ಞೆ ಬಂದಿದೆ ಅಂತೆ ಅಂತಾರೆ. ಸರಿ, ನಾವು ಈಗಲೇ ಹೋಗಿ ತುಪ್ಪದ ದೀಪ ಹಚ್ಚಿ ಬರ್ತೀನಿ ಅಂತ ಅರುಂಧತಿ ಹೋಗ್ತಾರೆ. ಅವ್ರು ಹುಷಾರಾಗ್ತಿರೋದು ಖುಷಿ ಆಗ್ತಿದೆ, ಅವ್ರ ಪರಿಸ್ಥಿತಿಗೆ ಕಾರಣ ಯಾರು ಅಂತ ಹೇಳ್ತಾರೆ. ಹೇಳಿ, ಅವ್ರು ಯಾರೇ ಆಗಿರಲಿ ಅವರನ್ನು ನಾನು ಸುಮ್ಮನೆ ಬಿಡಲ್ಲ, ಅವರಿಗೆ ಒಂದು ಗತಿ ಕಾಣಿಸ್ತೀನಿ ಅಂತಾರೆ ಕರ್ಣನಪ್ಪ. ಆಗ ವನಜ ಶಾಕ್ನಿಂದ ನೋಡ್ತಿರ್ತಾರೆ. ಅರುಂಧತಿ ಬಂದು ದೀಪ ಹಚ್ಚಾಯಿತು, ಹೊರಡೋಣ ಅಂತಾರೆ. ಏನಾದರೂ ಸ್ಪೆಷಲ್ ಅಡುಗೆ ಮಾಡೋಕೆ ಹೇಳು ಅಂತಾರೆ ಕರ್ಣನಪ್ಪ. ಸುಲೋಚನಾ, ಏನಾದರೂ ಸ್ವೀಟ್ ಮಾಡು, ಪಾಪಮ್ಮಂಗೆ ಪ್ರಜ್ಞೆ ಬಂದಿದೆ ಅಂತೆ, ಬಾ ಸಿಂಚು ಅಂತ ಅರುಂಧತಿ ಹೋಗ್ತಾರೆ. ಅಯ್ಯೋ ದೇವ್ರೆ, ಪಾಪಮ್ಮಂಗೆ ಪ್ರಜ್ಞೆ ಬಂದಿದೆಯಂತೆ, ಎಲ್ಲನೂ ಹೇಳಿಬಿಡ್ತಾರೆ, ನನ್ನ ಕತೆ ಮುಗೀತು, ಏನಾದರೂ ಮಾಡಲೇಬೇಕು ಅಂತ ಹೋಗ್ತಾಳೆ ವನಜ. ಈಚೆ ಕರ್ಣ ಸಾಹಿತ್ಯ ಅತ್ತೆ ಮಾವನ ಮನೆಯಿಂದ ಹೊರಡ್ತಾರೆ. ನನ್ನ ಮೊಮ್ಮಗಳನ್ನು ಚೆನ್ನಾಗಿ ನೋಡ್ಕೊಪ್ಪ ಅಂತಾರೆ ತಾತ. ನನ್ನ ಕಣ್ರೆಪ್ಪೆ ತರಹ ನೋಡ್ಕೋತೀನಿ ಅಂತಾನೆ ಕರ್ಣ.
ಕ್ಯಾಪ್ಟನ್ ಅಂತ ಸಾಹಿತ್ಯ ತನ್ನ ತಾತನ ತಬ್ಕೊಂಡು ಅಳ್ತಾಳೆ. ಸ್ವರೂಪ್, ತಾತಂಗೆ ಟೈಮ್ ಟೈಮಿಗೆ ಟ್ಯಾಬ್ಲೆಟ್ ತಗೋ ಹಾಗೆ ನೋಡ್ಕೊ ಅಂತಾಳೆ ಸಾಹಿತ್ಯ. ಸರಿ ಅಕ್ಕ ಅಂತಾನೆ ಸ್ವರೂಪ್. ಕ್ಯಾಪ್ಟನ್, ಏನೇ ಇದ್ದರೂ ನನಗೆ ಫೋನ್ ಮಾಡಿ, ಹುಷಾರಾಗಿ. ಚಿಕ್ಕು, ರಾತ್ರಿ ಲೇಟಾಗಿ ಮನೆಗೆ ಬರಬೇಡಿ, ಟೈಮ್ಗೆ ಸರಿಯಾಗಿ ಊಟ ಮಾಡಿ, ಚಿಕ್ಕಮ್ಮ ಹುಷಾರು ಅಂತಾಳೆ ಸಾಹಿತ್ಯ. ಎಂಥ ಇಮೋಷ್ನಲ್ ಡ್ರಾಮಾನಪ್ಪ, ಕರುಳು ಕಿತ್ತು ಬರ್ತಿದೆ ಅಂತಾನೆ ಕರ್ಣ. ಸಿಟ್ಟಿಂದ ಸಾಹಿತ್ಯ ಹೋಗ್ತಾಳೆ. ಭರತ್, ನೀನು ಮನೆಗೆ ಹೋಗಿರು, ನನಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ ಅಂತ ಕರ್ಣನೂ ಹೋಗ್ತಾನೆ. ಈಚೆ ಆಸ್ಪತ್ರೆಯಲ್ಲಿ ವನಜ ಪಾಪಮ್ಮನ ಮುಂದೆ ಕೂತ್ಕೊಂಡು, ಪಾಪಮ್ಮ ನಿಮಗೆ ಹೀಗಾಗಿರೋದ್ರಲ್ಲಿ ನಂದೇನೂ ತಪ್ಪಿಲ್ಲ ಪಾಪಮ್ಮ, ನನ್ನ ನಂಬಿ ನೋಡಿ. ಅಣ್ಣ ಅತ್ತಿಗೆ ಬಂದಾಗ ಅವ್ರ ಮುಂದೆ ನನ್ನ ಹೆಸರು ಹೇಳಬೇಡಿ, ನಂದೇನೂ ತಪ್ಪಿಲ್ಲ, ಇದು ನನ್ನ ಜೀವನದ ಪ್ರಶ್ನೆ ಅಂತಾರೆ. ಆಗ ಅಣ್ಣ ಅತ್ತಿಗೆ ಸಿಂಚು ಬರ್ತಾರೆ. ವನಜ, ನೀನು ಯಾವಾಗ ನಮಗಿಂತ ಮುಂಚೆ ಬಂದೆ ಅಂತಾರೆ ಅಣ್ಣ. ನಾನೇ ಅವರನ್ನು ಮೊದಲೇ ನೋಡಬೇಕು ಅಂತ ಗಡಿಬಿಡಿಯಲ್ಲಿ ಬಂದೆ ಅಂತಾಳೆ ವನಜ. ಆಗ ಕರ್ಣನಪ್ಪ ಪಾಪಮ್ಮನ ಕೈ ಹಿಡ್ಕೊಂಡು ಹೇಗಿದ್ದೀರಾ ಪಾಪಮ್ಮ ಅಂತಾರೆ. ಪಾಪಮ್ಮ ಕಣ್ಣನ್ನು ಬಿಟ್ಟು ವನಜನ ನೋಡ್ತಾಳೆ. ಹೇಳಬೇಡ ಅಂತ ವನಜ ಸನ್ನೆ ಮಾಡ್ತಾಳೆ. ಪಾಪಮ್ಮ ಏನಾಗ್ತಿದೆ ಅಂತಾರೆ ಕರ್ಣನಪ್ಪ. ಆಗ ಜೋರಾಗಿ ಉಸಿರನ್ನು ಬಿಡ್ತಾರೆ ಪಾಪಮ್ಮ. ಪಾಪಮ್ಮ ಯಾಕೆ ಮಾಮ್ ಕಡೆ ಕೈ ತೋರಿಸ್ತಾರೆ ಇದ್ದಾರೆ ಅಂತ ಸಿಂಚು ಯೋಚನೆ ಮಾಡ್ತಾಳೆ. ಪಾಪ ಅಮ್ಮ ಏನಾಗ್ತಾ ಇದೆ ಅಂತಾರೆ ಕರ್ಣನಪ್ಪ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.